ಇಡೀ ವಿಶ್ವದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಕೊರೋನಾ ಎಂಬ ಮಹಾಮಾರಿ ಕಾಡಿದ್ದನ್ನು ನಾವು ನೀವೆಲ್ಲರೂ ನೋಡಿದ್ದೇವೆ. ಕರೋನಾ ಮರ ಮಹಾಮಾರಿ ಸಂದರ್ಭದಲ್ಲಿ ನೀವು ನಾಲ್ಕು ಐದನೇ ತರಗತಿಯಲ್ಲಿ ಓದುತ್ತಿದ್ದೀರಿ ಅಲ್ಲವೇ? ಆಗಿನ ಸಂದರ್ಭವನ್ನು ನೆನಪಿಸಿಕೊಳ್ಳಿ. ಮನೆಯಿಂದ ಹೊರಗೆ ಹೋಗುವಂತಿರಲಿಲ್ಲ, ಹೋದರೂ ಮಾಸ್ಕ್ ಕಡ್ಡಾಯವಾಗಿ ಧರಿಸಬೇಕಾಗಿತ್ತು. ಕ್ವಾರಂಟೈನ್, ಸಾಮಾಜಿಕ ಅಂತರ ಕಾಪಾಡುವುದು, ಪದೇ ಪದೇ ಕೈ ತೊಳೆಯುವುದು, ಹ್ಯಾಂಡ್ ಸ್ಯಾನಿಟೈಸರ್ ಬಳಸುವುದು. ಪ್ರಸ್ತುತ ದಿನಗಳಲ್ಲಿ ನಡೆಯುತ್ತಿರುವಂತೆ ತರಗತಿಗಳು ನಡೆಯುತ್ತಿದ್ದವೆ. ಆನ್ಲೈನ್ ತರಗತಿಗಳು ಎಂಬ ಹೊಸ ಪ್ರಯೋಗಕ್ಕೆ ಎಲ್ಲರೂ ಒಪ್ಪಿಕೊಳ್ಳಬೇಕಾದ ಸಂದರ್ಭ ಹೇಗಿತ್ತು ಅಲ್ಲವೇ? ಇಷ್ಟೆಲ್ಲ ತೊಂದರೆ ತಾಪತ್ರಯಗಳಿಗೆ ಕಾರಣವಾಗಿದ್ದು ಏನು ಗೊತ್ತೇ? ಕೋವಿಡ್ ಹತ್ತೊಂಬತ್ತು ಎಂಬ ಮಹಾಮಾರಿ ರೋಗವು ಕರೋನಾ ಎಂಬ ವೈರಸ್ನಿಂದ ಹರಡುತ್ತಿದ್ದುದೇ ಆಗಿತ್ತು. ಈ ಸಂದರ್ಭದಲ್ಲಿ ಇಡೀ ವಿಶ್ವದಲ್ಲಿ ಎಷ್ಟು ಸಾವು ನೋವುಗಳು ಆದವು ಎಂಬುದನ್ನು ನಾವೆಲ್ಲರೂ ಗಮನಿಸಿದ್ದೇವೆ. ಇಷ್ಟೆಲ್ಲ ಪೀಠಿಕೆ ಯಾಕೆ ಆಗ್ತಾ ಇದೆ ಅಂತ ನಿಮಗೆ ಗೊತ್ತಾ? ನೋಡಿ, ನಾವು ಸೂಕ್ಷ್ಮಜೀವಿಗಳು ಎಂಬ ಎಂಟನೇ ತರಗತಿ ಪಾಠವನ್ನು ಕಲಿಯುತ್ತಿದ್ದೇವೆ. ಸೂಕ್ಷ್ಮಜೀವಿಗಳು ಹೇಗೆ ನಮಗೆ ಮಿತ್ರನಂತೆ ಸಹಕಾರಿಯಾಗಿವೆ? ಮೊಸರು, ಬ್ರೆಡ್ ತಯಾರಿಕೆಯಲ್ಲಿ, ವಾಣಿಜ್ಯ ಬಳಕೆಯಲ್ಲಿ, ಔಷಧೀಯ ತಯಾರಿಕೆಯಲ್ಲಿ, ಪ್ರತಿಜೈವಿಕಗಳ ತಯಾರಿಕೆಯಲ್ಲಿ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವುದರಲ್ಲಿ, ಪರಿಸರವನ್ನು ಸ್ವಚ್ಛಗೊಳಿಸುವುದರಲ್ಲಿ ಈ ಸೂಕ್ಷ್ಮಜೀವಿಗಳು ನಮಗೆ ಅನುಕೂಲಕರ ಆಗಿವೆ. ಹೇಗೆ ನಮಗೆ ಈ ಸೂಕ್ಷ್ಮಜೀವಿಗಳು ಇಷ್ಟೆಲ್ಲ ಅನುಕೂಲಕರವಾಗಿವೆಯೋ ಹಾಗೆಯೇ ಅವು ನಮಗೆ ಸಾಕಷ್ಟು ಹಾನಿಯನ್ನು ಕೂಡ ಉಂಟು ಮಾಡುತ್ತವೆ. ಇದಕ್ಕೆ ಕೋವಿಡ್ ಹತ್ತೊಂಬತ್ತು ಮಹಾಮಾರಿ ಹರಡಿದ್ದು ಈ ಕಣ್ಣಿಗೆ ಕಾಣದ ಸೂಕ್ಷ್ಮಜೀವಿಯಾಗಿರುವ ಕರೋನಾ ವೈರಸ್ನಿಂದ. ಹಿಂದಿನ ವಿಡಿಯೋದಲ್ಲಿ ಕಲಿತಂತೆ ವೈರಸ್ ಕೂಡ ಕಣ್ಣಿಗೆ ಕಾಣದ ಒಂದು ಸೂಕ್ಷ್ಮಜೀವಿ. ಈ ವೈರಸ್ ಹಾನಿಕಾರಕ ಸೂಕ್ಷ್ಮಜೀವಿ. ಈ ವಿಡಿಯೋದಲ್ಲಿ ನಾವು ಹಾನಿಕಾರಕ ಸೂಕ್ಷ್ಮಜೀವಿಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳುತ್ತಾ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ನಾವು ಮಾನವರಲ್ಲಿ ರೋಗಕ್ಕೆ ಕಾರಣವಾಗುವಂತಹ ಸೂಕ್ಷ್ಮಜೀವಿಗಳು, ಸೂಕ್ಷ್ಮಜೀವಿಗಳಿಂದ ಉಂಟಾಗುವ ಕೆಲವು ಸಾಮಾನ್ಯ ರೋಗಗಳು, ರೋಗ ಹರಡುವ ಮಾರ್ಗ, ರೋಗ ಹರಡದಂತೆ ನಾವು ಯಾವ ರೀತಿಯ ನಿಯಂತ್ರಣ ಕ್ರಮಗಳನ್ನು ಅನುಸರಿಸಬೇಕು, ಅದೇ ರೀತಿ ಪ್ರಾಣಿಗಳಲ್ಲಿ ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿಗಳು, ನಾವು ಪ್ರತಿದಿನ ಸೇವಿಸುವ ಆಹಾರ ಯಾವ ರೀತಿ ಸೂಕ್ಷ್ಮಜೀವಿಗಳಿಂದ ವಿಷ ಆಗುತ್ತೆ, ಇವುಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿದುಕೊಳ್ಳುತ್ತಾ ಹೋಗೋಣ ಬನ್ನಿ. ಎಲ್ಲರಿಗೂ ಜೆ ಪಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರುತ್ತೇನೆ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ, ಸೂಕ್ಷ್ಮಜೀವಿಗಳು ಹೇಗೆ ನಮಗೆ ಶತ್ರು ಆಗಿದ್ದಾವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಹಾನಿಕಾರಕ ಸೂಕ್ಷ್ಮಜೀವಿಗಳು ನಿಮಗೆಲ್ಲ ಗೊತ್ತು. ಸೂಕ್ಷ್ಮಜೀವಿಗಳು ಅನೇಕ ರೀತಿಯಲ್ಲಿ ಹಾನಿಕಾರಕಗಳಾಗಿವೆ. ಕೆಲವು ಸೂಕ್ಷ್ಮಜೀವಿಗಳು ಮನುಷ್ಯರಲ್ಲಿ, ಸಸ್ಯಗಳಲ್ಲಿ ಮತ್ತು ಪ್ರಾಣಿಗಳಲ್ಲಿ ರೋಗಗಳನ್ನು ಉಂಟು ಮಾಡುತ್ತವೆ. ಈ ರೀತಿಯ ರೋಗಗಳನ್ನು ಉಂಟು ಮಾಡ್ತಕ್ಕಂಥ ಸೂಕ್ಷ್ಮಜೀವಿಗಳನ್ನು ನಾವು ರೋಗಕಾರಕ ಜೀವಿಗಳು, ಪ್ಯಾಥೋಜನ್ಸ್ ಅಂತ ಕರಿತೀವಿ.
ಈ ಸಾಂಕ್ರಾಮಿಕ ರೋಗ ಅಂತ ಅಂದರೆ ಜೀವಿಯಿಂದ ಜೀವಿಗೆ ಹರಡುವ ಅಥವಾ ಅಂಟುವ ಕಾಯಿಲೆ. ಇದನ್ನು ಇನ್ಫೆಕ್ಷಿಯಸ್ ಡಿಸೀಸ್ ಅಂತ ಕರಿತೀವಿ. ಇದನ್ನು ಸೋಂಕು ರೋಗ. ಇವುಗಳ ಸಂಖ್ಯೆಗೆ ಮಿತಿಯೇ ಇಲ್ಲ. ಪ್ರತಿಯೊಂದು ಅಂಟುಬೇನೆಗೂ ಕಾರಣ ಒಂದೊಂದು ಬಗೆಯ ಸೂಕ್ಷ್ಮಜೀವಿಯೇ ಆಗಿರುತ್ತೆ. ಇವು ಜೀವಿಯ ದೇಹ ಸೇರಿ ಅಲ್ಲಿ ರೋಗಕಾರಕಗಳಾಗುತ್ತವೆ. ದೇಹದೊಳಗೆ ರೋಗಾಣುಗಳನ್ನು ವೃದ್ಧಿಸಿ ಜೀವಿಯ ಸ್ವಾಸ್ಥ್ಯವನ್ನು ಭಂಗಗೊಳಿಸುತ್ತವೆ. ಮುಂದೆ ಅಲ್ಲಿಂದ ಇತರ ಜೀವಿಗಳಿಗೆ ತಾಕಿ ಅಲ್ಲೆಲ್ಲ ರೋಗಕಾರಕಗಳಾಗುತ್ತವೆ. ಕೆಲವು ಸೂಕ್ಷ್ಮಜೀವಿಗಳು ಆಹಾರ, ಬಟ್ಟೆ ಮತ್ತು ಚರ್ಮದ ವಸ್ತುಗಳನ್ನು ಹಾಳು ಮಾಡುತ್ತವೆ. ಮಾನವರಲ್ಲಿ ರೋಗಕ್ಕೆ ಕಾರಣ ಆಗ್ತಕ್ಕಂಥ ಸೂಕ್ಷ್ಮಜೀವಿಗಳ ಬಗ್ಗೆ ತಿಳ್ಕೊತಾ ಹೋಗೋಣ ಬನ್ನಿ. ಈ ಸೂಕ್ಷ್ಮಜೀವಿಗಳು ಮಾನವರಲ್ಲಿ ರೋಗವನ್ನು ಹೇಗೆ ಉಂಟು ಮಾಡ್ತವೆ? ನಾವು ಉಸಿರಾಡುವ ಗಾಳಿಯ ಮೂಲಕ, ಕುಡಿಯುವ ನೀರಿನ ಮೂಲಕ ಅಥವಾ ತಿನ್ನುವ ಆಹಾರದ ಮೂಲಕ ರೋಗಕಾರಕ ಜೀವಿಗಳು ನಮ್ಮ ದೇಹವನ್ನು ಪ್ರವೇಶ ಮಾಡ್ತವೆ. ಸೋಂಕಿತ ವ್ಯಕ್ ಸೋಂಕಿತ ವ್ಯಕ್ತಿ ನೇರ ಸಂಪರ್ಕದಿಂದ ಮತ್ತು ಪ್ರಾಣಿಗಳ ಮೂಲಕವೂ ಅವು ಹರಡುತ್ತವೆ. ಸೋಂಕಿತ ವ್ಯಕ್ತಿಯಿಂದ ಆರೋಗ್ಯವಂತ ವ್ಯಕ್ತಿಗೆ ಗಾಳಿ, ನೀರು, ಆಹಾರ ಅಥವಾ ದೈಹಿಕ ಸಂಪರ್ಕದ ಮೂಲಕ ಹರಡುವ ಸೂಕ್ಷ್ಮ ಜೀವಿಯ ಕಾಯಿಲೆಗಳಿಗೆ ಸಂಪರ್ಕದಿಂದ ಹರಡ್ತಕ್ಕಂಥ ರೋಗಗಳು ಅಂತ ಕರಿತೀವಿ. ಇಂತಹ ರೋಗಗಳಿಗೆ ಉದಾಹರಣೆಗಳೆಂದರೆ ಕಾಲರ, ಸಾಮಾನ್ಯ ಶೀತ, ಚಿಕನ್ ಪಾಕ್ಸ್ ಅಂದರೆ ಸೀತಾಳೆ ಸಿಡುಬು ಮತ್ತು ಕ್ಷಯರೋಗ. ಸಾಮಾನ್ಯ ಶೀತದಿಂದ ಬಳಲ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಸೀನಿದಾಗ ಸಾವಿರಾರು ವೈರಸ್ಗಳನ್ನು ಹೊಂದಿರತಕ್ಕಂಥ ಸೂಕ್ಷ್ಮಜೀವಿಗಳು ಗಾಳಿಯಲ್ಲಿ ಹರಡಿಕೊಳ್ತವೆ. ಉಸಿರಾಟದ ಮೂಲಕ ಈ ವೈರಸ್ಗಳು ಆರೋಗ್ಯವಂತನ ದೇಹವನ್ನು ಪ್ರವೇಶಿಸಬಹುದು ಮತ್ತು ಅವನಲ್ಲಿ ಸೋಂಕನ್ನು ಉಂಟು ಮಾಡಬಹುದು. ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿಗಳಿಗೆ ವಾಹಕಗಳಂತೆ ವರ್ತಿಸುವ ಕೆಲವು ಕೀಟಗಳು ಮತ್ತು ಪ್ರಾಣಿಗಳು ಇವೆ. ಅದಕ್ಕೆ ನೊಣ ಒಂದು ಅತ್ಯುತ್ತಮ ಉದಾಹರಣೆ. ಈ ನೊಣ ಒಂದು ವಾಹಕ. ಹೊಲಸು ಮತ್ತು ಪ್ರಾಣಿಗಳ ತ್ಯಾಜ್ಯದ ಮೇಲೆ ನೊಣಗಳು ಕುಳಿತುಕೊಳ್ತವೆ. ರೋಗಾಣುಗಳು ಅವುಗಳ ದೇಹಕ್ಕೆ ಅಂಟಿಕೊಳ್ತವೆ. ತೆರೆದಿಟ್ಟ ಆಹಾರದ ಮೇಲೆ ಈ ನೊಣಗಳು ಕುಳಿತಾಗ ರೋಗಕಾರಕ ಜೀವಿಗಳನ್ನು ಅವು ವರ್ಗಾಯಿಸಬಹುದು. ಕಲುಷಿತವಾದ ಆಹಾರವನ್ನು ಯಾರಾದರೂ ತಿಂದರೆ ಅವರು ಕಾಯಿಲೆ ಬೀಳುವ ಸಂಭವವಿರುತ್ತದೆ. ಈ ಕಾರಣದಿಂದ ಆಹಾರವನ್ನು ಯಾವಾಗಲೂ ಮುಚ್ಚಿಡುವುದು ಸೂಕ್ತವಾಗಿರುತ್ತೆ. ತೆರೆದಿಟ್ಟ ಆಹಾರ ಪದಾರ್ಥಗಳ ಸೇವನೆಯಿಂದ ನಾವೆಲ್ಲರೂ ಕೂಡ ದೂರ ಇರಬೇಕು. ಮಲೇರಿಯಾ ಉಂಟು ಮಾಡ್ತಕ್ಕಂಥ ಪರೋಪಜೀವಿ ಪ್ಲಾಸ್ಮೋಡಿಯಂ ಇದನ್ನು ಒಯ್ಯತಕ್ಕಂಥ ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯು ಈ ಕಾಯಿಲೆಗೆ ಇನ್ನೊಂದು ಉದಾಹರಣೆಯಾಗಿದೆ. ಹೆಣ್ಣು ಈಡಿ ಸೊಳ್ಳೆ ಡೆಂಗ್ಯೂ ವೈರಸ್ನ ವಾಹಕ ಆಗಿದೆ.
ಮಲೇರಿಯಾ ಅಥವಾ ಡೆಂಗ್ಯೂ ಹರಡುವಿಕೆಯನ್ನು ನಾವು ಹೇಗೆ ನಿಯಂತ್ರಿಸಬಹುದು? ಎಲ್ಲ ಸೊಳ್ಳೆಗಳು ನಿಮಗೆಲ್ಲ ಗೊತ್ತು, ನಿಂತ ನೀರಿನ ಮೇಲೆ ಸಂತಾನೋತ್ಪತ್ತಿಯನ್ನು ನಡೆಸ್ತವೆ. ಆದ್ದರಿಂದ ಕೂಲರ್ಗಳಲ್ಲಿ, ಟೈರ್ಗಳಲ್ಲಿ, ಹೂಕುಂಡಗಳಲ್ಲಿ ಇತ್ಯಾದಿಯಾಗಿ ಎಲ್ಲಿಯೂ ನೀರು ನಿಲ್ಲದಂತೆ ನೋಡಿಕೊಳ್ಬೇಕು. ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಸ್ವಚ್ಛ ಮತ್ತು ಶುಷ್ಕವಾಗಿರಿಸಿಕೊಳ್ಳುವುದರ ಮೂಲಕ ಸೊಳ್ಳೆಗಳು ಸಂತಾನೋತ್ಪತ್ತಿ ನಡೆಸದಂತೆ ನಾವು ತಡೆಯಬಹುದು. ಹಾಗಾದರೆ ಈ ಸೂಕ್ಷ್ಮಜೀವಿಗಳಿಂದ ಉಂಟಾಗ್ತಕ್ಕಂಥ ಕೆಲವು ಸಾಮಾನ್ಯ ರೋಗಗಳು ಯಾವ ಸೂಕ್ಷ್ಮಜೀವಿಯಿಂದ ಉಂಟಾಗುತ್ತೆ, ರೋಗ ಹರಡ್ತಕ್ಕಂಥ ಮಾರ್ಗ, ರೋಗ ನಿಯಂತ್ರಣ ಮಾಡೋದಕ್ಕೆ ಯಾವ ಕ್ರಮಗಳನ್ನು ಅನುಸರಿಸಬೇಕು ಅನ್ನೋದನ್ನು ತಿಳ್ಕೊತಾ ಹೋಗೋಣ. ಕ್ಷಯ ಇದು ಬ್ಯಾಕ್ಟೀರಿಯಾದಿಂದ ಹರಡುತ್ತೆ. ಈ ರೋಗ ಹರಡ್ತಕ್ಕಂಥ ಮಾರ್ಗ ಗಾಳಿ. ಅದೇ ರೀತಿ ದಡಾರ ಇದೆಯಲ್ಲ, ಈ ದಡಾರ ವೈರಸ್ನಿಂದ ಹರಡ್ತಕ್ಕಂಥ ಸೂಕ್ಷ್ಮ ಸೂಕ್ಷ್ಮಜೀವಿ ವೈರಸ್ನಿಂದ ಹರಡ್ತಕ್ಕಂಥ ಒಂದು ರೋಗ. ಇದು ಕೂಡ ರೋಗ ಹರಡ್ತಕ್ಕಂಥ ಮಾರ್ಗ ಗಾಳಿ. ಅದೇ ರೀತಿ ಸೀತಾಳೆ ಸಿಡುಬು, ಇದು ವೈರಸ್ನಿಂದ ಹರಡ್ತಕ್ಕಂಥದ್ದು. ಇದು ಮಾರ್ಗ ಯಾವುದಪ್ಪ ಅಂದರೆ ಗಾಳಿ ಮತ್ತು ಸಂಪರ್ಕದಿಂದ ಹರಡುತ್ತೆ. ಅದೇ ರೀತಿ ಪೋಲಿಯೋ, ಇದು ವೈರಸ್ನಿಂದ ಹರಡ್ತಕ್ಕಂಥ ರೋಗ. ಇದು ಗಾಳಿ ಮತ್ತು ನೀರಿನ ಮೂಲಕ ಹರಡುತ್ತೆ. ಈ ಕ್ಷಯ, ದಡಾರ, ಸೀತಾಳೆ ಸಿಡುಬು, ಪೋಲಿಯೋ ಇವುಗಳನ್ನು ಹೇಗೆ ನಿಯಂತ್ರಣ ಮಾಡಬೇಕು? ನಾವೇನು ಮಾಡಬೇಕಪ್ಪ ಅಂದರೆ ರೋಗಿಯನ್ನು ಸಂಪೂರ್ಣವಾಗಿ ಪ್ರತ್ಯೇಕವಾಗಿ ಇರಿಸಬೇಕು. ರೋಗಿಗೆ ಸೇರಿದ ವಸ್ತುಗಳನ್ನು ಇತರರಿಂದ ದೂರ ಇರಿಸಬೇಕು. ಸೂಕ್ತ ವಯಸ್ಸಿಗೆ ಇವರಿಗೆ ನಾವು ಕರೆಕ್ಟಾಗಿ ಲಸಿಕೆಯನ್ನು ಹಾಕಿಸ್ತಾ ಇರಬೇಕು. ಅದೇ ರೀತಿ ಕಾಲರ, ಇದು ಬ್ಯಾಕ್ಟೀರಿಯಾದಿಂದ ಹರಡುತ್ತೆ. ಹರಡ್ತಾ ಇಕ್ಕಂಥ ಮಾರ್ಗ ಯಾವುದಪ್ಪ ಅಂದರೆ ನೀರು ಮತ್ತು ಆಹಾರದಿಂದ. ಅದೇ ರೀತಿ ವಿಷಮ ಶೀತ ಜ್ವರ, ಇದು ಕೂಡ ಬ್ಯಾಕ್ಟೀರಿಯಾದಿಂದ ಹರಡುತ್ತೆ. ನೀರಿನ ಮೂಲಕ, ಕಲುಷಿತ ನೀರಿನ ಮೂಲಕ ಇದು ಹರಡುತ್ತೆ. ಇಲ್ಲಿ ಈ ರೋಗವನ್ನು ನಿಯಂತ್ರಣ ಮಾಡಬೇಕಂದ್ರೆ ನಾವು ವೈಯಕ್ತಿಕ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಒಳ್ಳೆಯ ಶೌಚ ಪದ್ಧತಿಯನ್ನು ರೂಢಿಸ್ಕೊಳ್ಬೇಕು. ಅದೇ ಜೊತೆಗೆ ಸೂಕ್ತವಾಗಿ ಬೇಯಿಸಿದ ಆಹಾರ ಮತ್ತು ಕುದಿಸಿ ಆರಿಸಿದ ಕುಡಿಯುವ ನೀರನ್ನು ಸೇವಿಸುವುದು. ಇದಕ್ಕೆ ಲಸಿಕೆಯನ್ನು ತೆಗೆದುಕೊಳ್ತಕ್ಕಂಥದ್ದು, ಅಂದರೆ ಪ್ರತಿರಕ್ಷಣೆಯನ್ನು ನಾವು ಇವೆರಡೂ ಕಾಯಿಲೆಗಳಿಗೆ ಮೊದಲನ್ನೇ ಮಾಡ್ಕೋಬೇಕು. ಅದೇ ರೀತಿ ಹೆಪಟೈಟಿಸ್ ಎ, ಇದು ವೈರಸ್ನಿಂದ ಹರಡ್ತಕ್ಕಂಥ ಕಾಯಿಲೆ. ಈ ರೋಗ ಹರಡ್ತಕ್ಕಂಥ ಮಾರ್ಗ ಯಾವುದಪ್ಪ ಅಂದರೆ ನೀರು. ಇಲ್ಲಿ ನಾವು ಈ ರೋಗವನ್ನು ಯಾವ ರೀತಿ ನಿಯಂತ್ರಣ ಮಾಡ್ಬೋದಪ್ಪ ಅಂದರೆ ಕುದಿಸಿ ಆರಿಸಿದ ನೀರನ್ನು ಕುಡಿಯುವುದು, ಲಸಿಕೆಯನ್ನು ತೆಗೆದುಕೊಳ್ಳುವ ಮೂಲಕ. ಅದೇ ರೀತಿ ಮಲೇರಿಯಾ, ಮಲೇರಿಯಾ ರೋಗ ಹರಡ್ತಕ್ಕಂಥ ಸೂಕ್ಷ್ಮಜೀವಿ ಪ್ರೋಟೋಸೋವಾ. ಈ ರೋಗ ಹರಡ್ತಕ್ಕಂಥ ಮಾರ್ಗ ಯಾವುದಪ್ಪ ಅಂದರೆ ಸೊಳ್ಳೆ. ನಾವಿದನ್ನು ಯಾವ ರೀತಿ ನಿಯಂತ್ರಣ ಮಾಡ್ಬೋದಪ್ಪ ಅಂದರೆ ಸೊಳ್ಳೆ ಪರದೆ ಮತ್ತು ಸೊಳ್ಳೆ ವಿಕರ್ಷಣಗಳನ್ನು ಬಳಸ್ತಕ್ಕಂಥದ್ದು, ಕೀಟನಾಶಕಗಳನ್ನು ಸಿಂಪಡಿಸೋದು, ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳುವುದರ ಮೂಲಕ ಸೊಳ್ಳೆಗಳ ಸಂತಾನೋತ್ಪತ್ತಿಯನ್ನು ನಿಯಂತ್ರಿಸುವುದರ ಮೂಲಕ ನಾವು ಮಾನವರಲ್ಲಿ ಉಂಟಾಗ್ತಕ್ಕಂಥ ಈ ಕೆಲವು ಸಾಮಾನ್ಯ ರೋಗಗಳನ್ನು ನಿಯಂತ್ರಣ ಮಾಡ್ಬೋದು. ಪ್ರಾಣಿಗಳಿಗೆ ರೋಗ ಉಂಟು ಮಾಡ್ತಕ್ಕಂಥ ಸೂಕ್ಷ್ಮಜೀವಿಗಳು, ನಾವು ನಮ್ಮ ಮನೆಯಲ್ಲಿ ಹಸು, ಎಮ್ಮೆ, ಕುರಿ ಇವುಗಳನ್ನೆಲ್ಲ ಸಾಕ್ತೀವಿ. ಅವುಗಳಿಗೂ ಕೂಡ ಸೂಕ್ಷ್ಮಜೀವಿಗಳು ರೋಗಗಳನ್ನು ಉಂಟು ಮಾಡ್ತವೆ. ಸೂಕ್ಷ್ಮಜೀವಿಗಳು ಮಾನವರಲ್ಲಿ ಮತ್ತು ಸಸ್ಯಗಳಲ್ಲಿ ರೋಗಗಳನ್ನು ಉಂಟು ಮಾಡುವುದಲ್ಲದೆ ಈ ಪ್ರಾಣಿಗಳಲ್ಲೂ ಕೂಡ ರೋಗಗಳನ್ನು ಉಂಟು ಮಾಡ್ತವೆ. ಉದಾಹರಣೆಗೆ ಆಂಥ್ರಾಕ್ಸ್, ಇದೊಂದು ಬ್ಯಾಕ್ಟೀರಿಯಾದಿಂದ ಉಂಟಾಗ್ತಕ್ಕಂಥ ರೋಗ. ಇದು ಮಾನವ ಮತ್ತು ಜಾನುವಾರುಗಳಿಗೆ ಎರಡಕ್ಕೂ ಕೂಡ ತಗುಲತಕ್ಕಂಥ ಭಯಾನಕ ರೋಗ ಆಗಿದೆ. ಜಾನುವಾರುಗಳಿಗೆ ತಗುಲುವ ಕಾಲು ಮತ್ತು ಬಾಯಿ ರೋಗ ಕೂಡ ಇದು ವೈರಸ್ನಿಂದ ಉಂಟಾಗ್ತಕ್ಕಂಥ ಒಂದು ರೋಗ. ರಾಬರ್ಟ್ ಕೋಚ್ ಇವರು ಆಂಥ್ರಾಕ್ಸ್ ರೋಗವನ್ನು ಉಂಟು ಮಾಡ್ತಕ್ಕಂಥ ಬ್ಯಾಸಿಲಸ್ ಆಂಥ್ರಾಸಿಸ್ ಬ್ಯಾಕ್ಟೀರಿಯಾವನ್ನು ಕಂಡಿಡಿದ್ರು. ಅದೇ ರೀತಿ ಸಸ್ಯಗಳಿಗೂ ಕೂಡ ರೋಗವನ್ನು ಉಂಟು ಮಾಡ್ತಕ್ಕಂಥ ಸೂಕ್ಷ್ಮಜೀವಿಗಳಿದ್ದಾವೆ. ಈ ಹಲವಾರು ಸೂಕ್ಷ್ಮಜೀವಿಗಳು ಗೋಧಿ, ಭತ್ತ, ಆಲೂಗೆಡ್ಡೆ, ಕಬ್ಬು, ಕಿತ್ತಳೆ, ಸೇಬು ಮತ್ತು ಇತರ ಸಸ್ಯಗಳಲ್ಲಿ ರೋಗಗಳನ್ನು ಉಂಟು ಮಾಡ್ತವೆ. ರೋಗಗಳು ಬೆಳೆಗಳ ಇಳುವರಿಯನ್ನು ಏನು ಮಾಡ್ತವೆ? ಕುಂಠಿತ ಮಾಡ್ತವೆ. ಈ ರೀತಿಯ ಕೆಲವು ಸಸ್ಯ ರೋಗಗಳಿಗೆ ನಾವಿಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಯಾವುದು ಸಸ್ಯ ರೋಗ? ಸಿಟ್ರಸ್ ಕ್ಯಾಂಕರ್ ಅಂತ, ಇದು ಬ್ಯಾಕ್ಟೀರಿಯಾದ ಮೂಲಕ ಹರಡುತ್ತೆ. ಇದು ಹರಡ್ತಕ್ಕಂಥ ಮಾರ್ಗ ಯಾವುದಪ್ಪ ಅಂದರೆ ಗಾಳಿ. ಅದೇ ರೀತಿ ಗೋಧಿಯ ತುಕ್ಕು ರೋಗ, ಇದು ಶಿಲೀಂಧ್ರದ ಮೂಲಕ ಹರಡುತ್ತೆ. ಮಾರ್ಗ ಯಾವುದಪ್ಪ ಅಂದರೆ ಗಾಳಿ ಮತ್ತು ಬೀಜಗಳ ಮೂಲಕ ಹರಡುತ್ತೆ. ಅದೇ ರೀತಿ ಬೆಂಡೆ ಗಿಡದ ಹಳದಿ ನಾಳದ ಮೊಸಾಯಿಕ್ ರೋಗ ವೈರಸ್ನಿಂದ ಹರಡುತ್ತೆ, ಕೀಟಗಳಿಂದ ಇದು ಹರಡುತ್ತೆ. ಇದಿಷ್ಟು ರೋಗಗಳನ್ನು ನಾವು ನಿಯಂತ್ರಣ ಮಾಡಬೇಕು ಅಂದರೆ ನಾವು ನಿಯಂತ್ರಣ ಕ್ರಮಗಳನ್ನು ಅನುಸರಿಸಬೇಕು. ನಾವೆಲ್ಲರೂ ಕೂಡ ಔಷಧಿ ಸಿಂಪರಣೆಯನ್ನೆಲ್ಲ ಮಾಡ್ತೀವಿ ಈ ಸಸ್ಯಗಳಿಗೆ ಹರಡ್ತಕ್ಕಂಥ ರೋಗಗಳನ್ನು ನಿಯಂತ್ರಣ ಮಾಡೋದಕ್ಕೆ. ನೆಕ್ಸ್ಟು ಆಹಾರನೂ ಕೂಡ ವಿಷ ಆಗುತ್ತೆ. ಯಾವುದರಿಂದ? ಈ ಸೂಕ್ಷ್ಮ ಜೀವಿಗಳಿಂದ. ನೀವೆಲ್ಲ ಗಮನಿಸಿದ್ದೀರ, ಯಾವುದಾದ್ರೂ ಬರ್ತ್ಡೇನೋ ಅಥವಾ ಯಾವುದಾದ್ರೂ ಸಮಾರಂಭಕ್ಕೆ ಹೋದಾಗ ಅಲ್ಲಿ ನಡೀತಕ್ಕಂಥ ಔತಣಕೂಟದಲ್ಲಿ ನಾವು ಬಗೆ ಬಗೆಯ ಆಹಾರ ಪದಾರ್ಥಗಳನ್ನು ತಿಂದ ನಂತರ ನಾವು ಮನೆಗೆ ಬಂದ ನಂತರ ವಾಂತಿ ಆಗ್ತದೆ, ಭೇದಿ ಆಗುತ್ತೆ. ಆಸ್ಪತ್ರೆಗೆ ನಾವು ಅವರನ್ನು ಕರ್ಕೊಂಡು ಹೋದಾಗ ಅವ್ರು ಹೇಳ್ತಾರೆ, ಡಾಕ್ಟರ್ ಹೇಳ್ತಾರೆ ಆಹಾರ ವಿಷಮಯ ಆಗಿದೆ ಅಂತ. ಈ ಆಹಾರ ವಿಷಮಯ ಆಗೋದಕ್ಕೆ ಕಾರಣ ಏನು? ಕಾರಣ ಏನಪ್ಪ ಅಂದರೆ ಕೆಲವು ಸೂಕ್ಷ್ಮ ಜೀವಿಗಳು ಈ ಆಹಾರವನ್ನು ಏನು ಮಾಡ್ತವೆ? ಹಾಳು ಮಾಡ್ತವೆ. ಈ ಸೂಕ್ಷ್ಮಜೀವಿಗಳಿಂದಾಗಿ ಹಾಳಾದ ಆಹಾರದ ಸೇವನೆಯಿಂದ ಆಹಾರ ವಿಷಮಯ ಎಂಬ ಪರಿಸ್ಥಿತಿ ಉಂಟಾಗುತ್ತೆ. ನಮ್ಮ ಆಹಾರದ ಮೇಲೆ ಬೆಳೆಯುವ ಸೂಕ್ಷ್ಮಜೀವಿಗಳು ಕೆಲವೊಮ್ಮೆ ವಿಷಕಾರಿ ಪದಾರ್ಥಗಳನ್ನು ಉತ್ಪಾದಿಸ್ತವೆ. ಇವುಗಳು ಆಹಾರವನ್ನು ವಿಷಯುಕ್ತವಾಗಿ ಮಾಡುವುದರ ಮೂಲಕ ಗಂಭೀರವಾದ ಕಾಯಿಲೆಯನ್ನು ಹಾಗೂ ಸಾವನ್ನು ಕೂಡ ಉಂಟು ಮಾಡ್ತವೆ. ಆದ್ದರಿಂದ ಆಹಾರವು ಹಾಳಾಗುವುದನ್ನು ತಪ್ಪಿಸೋದಕ್ಕೆ ನಾವು ಆಹಾರವನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಅತ್ಯಂತ ಪ್ರಮುಖ ಆಗಿರುತ್ತೆ. ಇದಿಷ್ಟು ಸೂಕ್ಷ್ಮಜೀವಿಗಳು ಹೇಗೆ ನಮಗೆ ತೊಂದರೆಯನ್ನು ಕೊಡ್ತವೆ, ಅವುಗಳಿಂದ ಆಗ್ತಕ್ಕಂಥ ಹಾನಿಗಳ ಬಗ್ಗೆ ಇರ್ತಕ್ಕಂಥ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ನಾವು ಏನು ಆಹಾರ ಉತ್ಪಾದನೆಯನ್ನು ಮಾಡ್ತೀವಿ, ಅವುಗಳನ್ನು ಯಾವ ರೀತಿ ನಾವು ಸಂರಕ್ಷಣೆ ಮಾಡಬೇಕು, ಯಾವ ವಿಧಾನಗಳ ಮೂಲಕ, ಅದ್ರ ಜೊತೆಗೆ ನೈಟ್ರೋಜನ್ ಚಕ್ರ, ಇವೆರಡೂ ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.